ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇದು ಬಂದು ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಹಬ್ಬದ ತಿಂಡಿ ಪ್ರಿಪ್ರೇಷನ್ಸ್ದು ವಿಡಿಯೋ ಶೇರ್ ಮಾಡಿದ್ದೆ. ಸೊ ರವೆ ಉಂಡೆ, ಪುರಿ ಉಂಡೆ ಮಾಡಿ ನಾನು ಈ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಎಲ್ಲ ತಿಂಡಿಗಳನ್ನ ಮಾಡಿದಾದಮೇಲೆ ಸುಬ್ಬು ಎದ್ದ. ಸುಬ್ಬುಗೆ ಊಟ ಮಾಡಿಸಿ ಅವನಿಗೆ ಸ್ವಲ್ಪ ಹೊತ್ತು ಒಂದಷ್ಟು ಕಾರ್ಡ್ಸ್ ಎಲ್ಲ ಕೊಡ್ತೀನಿ. ಸೊ ಆಟ ಆಡ್ತಾನೆ. ಜೊತೆಗೆ ಇತ್ತೀಚೆಗೆ ಏನಂದರೆ, ನಾನು ಆ ಶಾಪಿಗೆ ಬಿಟ್ಬಿಟ್ಟು ಹೋದ್ಮೇಲೆ ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದ. ಸೊ ಅದನ್ನು ಬಿಡ್ಸೋದಕ್ಕೆ ನಾನು ಫ್ಲ್ಯಾಶ್ ಕಾರ್ಡ್ಸ್ನ ಆದಷ್ಟು ಕೊಡ್ತಾಯಿದ್ದೀನಿ ಮಧ್ಯಾಹ್ನ ಹೊತ್ತು ಅಂತ ಹೇಳ್ಬೋದು. ಸೊ ಅದ್ರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತಿರ್ತಾನೆ. ಆ್ಯಂಡ್ ಅದಾದಮೇಲೆ ಅವನು ಆಟ ಆಡೋ ಟೈಮಲ್ಲಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಸೊ ಇದು ಬಂದು ನಾನು ಮಾಡಿರೋದು ಬುಧವಾರದ ವ್ಲಾಗು. ಸೊ ಗುರುವಾರದ ದಿನ ಪೂರ್ತಿ ದೇವ್ರ ಕೆಲಸ ಇರುತ್ತೆ ಅಂತ ಹೇಳಿ ಬುಧವಾರನೇ ಎಲ್ಲನೂ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಕಳಸ ಎಲ್ಲ ಇಟ್ಟಿರಲಿಲ್ಲ. ಸೊ ಗುರುವಾರದ ಸಾಯಂಕಾಲ ಇಟ್ಕೊಂಡ್ರೆ ಶುಕ್ರವಾರದ ಬೆಳಗ್ಗೆ ಪೂಜೆಗೆ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲನೂ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ಒಂದು ಮಡಿ ಬಟ್ಟೆ ಮೇಲೆ ಇಟ್ಕೊಂಡಿದ್ದೆ. ಸೊ ಅದನ್ನು ನೀಟಾಗಿ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ನೀರಿನ ಮಾರ್ಕ್ಸ್ಗಳನ್ನ ಹಾಗೆ ಬಿಟ್ಬಿಟ್ರೆ ಪಾತ್ರೆಗಳ ಮೇಲೆ ಕಲೆ ಕುತ್ಕೊಳ್ಳುತ್ತೆ. ಸೊ ಬೇಗ ಕಪ್ಪಾಗ್ಬಿಡುತ್ತೆ. ಮತ್ತು ನಾವೇನಂದರೆ, ನಾನು ಸ್ಪೆಷಲಿ ದೇವ್ರ ಪಾತ್ರೆಗಳನ್ನ ಈ ಟ್ಯಾಪ್ ವಾಟರ್ ಮೇಲೆ ಒಂದ್ಸರಿ ತೊಳ್ಕೊಂಡ್ಮೇಲೆ ಫಿಲ್ಟರ್ ವಾಟರಲ್ಲಿ ಕೂಡ ಒಂದ್ಸರಿ ಮುಳುಗಿಸಿ ಅಥವಾ ತೊಳೆದು ಇಟ್ಕೋತೀನಿ. ಸೊ that ಅದು ತುಂಬ ದಿನ ಕಪ್ಪಾಗಲ್ಲ, ನಾವು ಹೇಗೆ ಶೈನಿಂಗ್ ಇರುತ್ತೋ ಅದೇ ಥರ ಇರುತ್ತೆ ಅಂತ ಒಂದು ಟಿಪ್ನ ನನಗೆ ನಮ್ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದಿದ್ದ ಒಬ್ಬರು ಅರ್ಚಕರು ಹೇಳಿದರು. ಸೊ ಅದೇ ಥರ ನಾನು ಮಾಡೋಣ ಅಂತ ಟ್ರೈ ಮಾಡಿದೆ. ಸಟ್ ವರ್ಕ್ ಅಂತ ವರ್ಕ್ ಆಗುತ್ತೆ ಅದು ಅಂತ ನಂಗೆ ಅನಿಸ್ತು. ನಾನು ಆವತ್ತಿಂದ ಅದೇ ಫಾಲೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮನೆ ನೀರು ಬೋರ್ವೆಲ್ ನೀರು ಅಥವಾ ತುಂಬ ದಪ್ಪ ನೀರು, ಗಡ್ಸ್ ನೀರು ಅಂತ ಹೇಳ್ತಾರಲ್ಲ ಅದು, ಅಥವಾ ಉಪ್ಪು ನೀರು ಆಗಿದ್ರೆ ಈ ಥರ ಟ್ರೈ ಮಾಡಿ ಫಿಲ್ಟರ್ ನೀರಲ್ಲಿ ಒಂದ್ಸರಿ ಮುಳುಗಿಸಿ ಅಥವಾ ತೊಳೆದು ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದೇ ಥರ ನಾನು ಎಲ್ಲ ಪಾತ್ರೆಗಳನ್ನು ತೊಳೆದು ದೇವ್ರ ಮನೆನ ಫಳ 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 ಅನ್ನೋ ಥರ ಕ್ಲೀನ್ ಮಾಡಿದ್ದೀನಿ. ಗೋಡೆಗಳೆಲ್ಲ ಚೆನ್ನಾಗಿ ಉಜ್ಜಿ ತೊಳೆದು ಒರೆಸಿ ನೀಟಾಗಿ ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ದೇವ್ರ ಪಾತ್ರೆಗಳನ್ನ ತೊಳೆದಿಟ್ಟು ರೆಡಿಯಾಗಿ ಶಾಪ್ಗೆ ಹೊರಟೆ. ಸೊ ನನಗೇನಂದರೆ ಒಂದಷ್ಟು ವಿಷಯಗಳಲ್ಲಿ ತುಂಬ ಪರ್ಟಿಕ್ಯುಲರ್. ಸೊ ನನಗೆ ಹೇಗೆ ಅದಾಗಬೇಕು ಅಂತ ಅನಿಸುತ್ತೋ ಅದಾಗೆ ಅದು ಔಟ್ಪುಟ್ ಬರೋವರೆಗೂ ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ಆ ಥರ. ಸೊ ಅರ್ಧಕ್ಕೆ ಬಿಡೋದು ಅಥವಾ ಅಯ್ಯೋ ಹೆಂಗೋ ಆಗುತ್ತೆ ಬಿಡು ಅನ್ನೋದು ಆ ಥರ ಎಲ್ಲ ನಂಗೆ ಇಷ್ಟ ಆಗಲ್ಲ, ಪರ್ಸ್ನಲಿ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಅದು ಔಟ್ಪುಟ್ ಬರೋವರೆಗೂ ನನ್ನ ಕೈಲಾದಷ್ಟು ಮಾಡ್ತಾ ಹೋಗ್ತೀನಿ ಹಂಗೆ. ಸೊ ಅಲ್ಲಿಂದ ಶಾಪಿಗೆ ಬಂದಮೇಲೆ ತುಂಬ ಡ್ರೈನ್ ಔಟ್ ಆಗೋಗ್ಬಿಟ್ಟಿತ್ತು.
ಕಣ್ಣು, ಬಾಡಿ, ಕೈ, ಕಾಲು ಪೂರ್ತಿ ಒಂದಿನ ಎಲ್ಲ ನಿಂತಿರೋದೇ ಆಗಿದ್ದಿದ್ದರಿಂದ ಫುಲ್ ಡ್ರೈನ್ ಔಟ್ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದು ಫೇಶಿಯಲ್ ಕಿಟ್ ನನ್ನ ಹತ್ರ ಇತ್ತು ಆಲ್ರೆಡಿ. ಸೊ ಅದನ್ನು ನಾನು ಶಾಪಿಗೆ ತೊಗೊಂಡೋಗಿ ಅಭಿ ಹತ್ರ ಫೇಶಿಯಲ್ ಮಾಡಿಸ್ಕೊತಾ ಇದ್ದೀನಿ. ನನಗೆ usually gold or diamond set ಆಗುತ್ತೆ, ಬಟ್ ಇವತ್ತು ನಾನು ಫ್ರೂಟ್ ಫೇಶಿಯಲ್ ಟ್ರೈ ಮಾಡೋಣ ಅಂತ ಹೇಳಿ, ಈಗ ಆಲ್ರೆಡಿ ಯಾವಾಗಲೂ ನಾನು ಈ ಎಸ್ ಪಿ ರೋಡ್ ಹತ್ರ ಇದೆ ಅಲ್ವಾ, ನೇಮ್ ಬರ್ತಲ್ಲ ಬಾಯಿಗೆ, ಸೊ ಎಸ್ ಪಿ ರೋಡ್ ಹತ್ರ ಒಂದು ದೊಡ್ಡ ಮೇಕಪ್ ಆಕ್ಸೆಸರೀಸ್ ಸಿಗುವಂಥ ಒಂದು ಶೋರೂಮ್ ಇದೆ. ಸೊ ಅಲ್ಲಿ ಹೋಗಿದಾಗ ನಾನು ತಗೊಬಿಟ್ಟು ಬಂದಿದ್ದೆ, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಸೊ ಅದನ್ನು ಇವತ್ತು ಟ್ರೈ ಮಾಡೋಣ ಅಂತ ಹೇಳಿ ಅಭಿ ಕೈಲಿ ತಂದು ಕೊಟ್ಟಿದ್ದೀನಿ. ಸೊ ಅವಳು ಅಷ್ಟೇ ನೀಟಾಗಿ ಫೇಶಿಯಲ್ ಎಲ್ಲ ಮಾಡಿ ಸ್ಟೀಮ್ ಎಲ್ಲ ಕೊಟ್ಟು ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡಿ ಕಳಿಸಿದ್ಲು. ಸೊ ಹೆಡ್ ಮಸಾಜ್ ಮಾಡೋಣ ಅಂತ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಮನೇಲಿ ಇನ್ನೂ ಕೆಲಸಗಳಿರೋದ್ರಿಂದ ಮತ್ತು ನಾನು ಒಂದಿನ ಮುಂಚಿತವಾಗೇ ಬೆಂಗಳೂರಿಂದ ಹೂವುಗಳೆಲ್ಲ ತರಿಸ್ಕೊಂಡಿದ್ದೆ. ಸೊ ಅದನ್ನೆಲ್ಲ ನಾನು ರೆಡಿ ಮಾಡಬೇಕಾಗಿತ್ತು. ಬಂದು ಸುಬ್ಬನ ಮಲಗಿಸಿ ಮಾಡೋದು ಲೇಟಾಗುತ್ತೆ ಅಂತ ಹೇಳಿ ಅಲ್ಲಿಂದ ಬೇಗನೆ, ಅಂದರೆ ಶಾಪಿಂದ ಬೇಗನೆ ಹೊರಟು ನಾನು ಮನೆಗೆ ಬಂದೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಫೇಶಿಯಲ್ ತುಂಬಾ ಒಂದು ಥರ್ಟಿ ಮಿನಿಟ್ಸ್ ಆಯಿತು. ಮೋರ್ ಓವರ್ ಫೇಶಿಯಲ್ ಮುಗಿಸ್ಕೊಂಡು ಮನೆಗೆ ಬರೋದಕ್ಕಿಂತ ಅವತ್ತಿನ ದಿನ ಒಂದು ಚೀಟಿ ಇತ್ತು, ಸೊ ಅದನ್ನು ಅಟೆಂಡ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಅಭಿ ಅವರು ಕಾಲ್ ಮಾಡ್ತಾನೆ ಇದ್ದರು ಕಂಟಿನ್ಯೂಸ್ಲಿ, ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅದಕ್ಕೆ ಅಭಿಗೆ ಬೇಗ ಮಾಡು ಬೇಗ ಮಾಡು ಅಂತ ಹೇಳಿ ನಾನು ಒಂದು ಹಾಫ್ ಆನ್ ಅವರಲ್ಲಿ ಫೇಶಿಯಲ್ ಮುಗಿಸ್ಕೊಂಡು ಅಲ್ಲಿಂದ ಚೀಟಿ ಹತ್ರ ಹೋಗಿ ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಒಂದಷ್ಟು ಮನೆಗೆ ಶಾಪಿಂಗ್ ಇತ್ತು. ಲೈಕ್ ಹಬ್ಬದ ದಿನ ಏನೆಲ್ಲ ಮಾಡಬೇಕು ಅಡುಗೆ ಅದರದ್ದೆಲ್ಲ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋದೆ. ಸೊ ಫೇಶಿಯಲ್ ಕಿಟ್ ತುಂಬ ಚೆನ್ನಾಗಿ ಅನಿಸ್ತು ನನಗೆ, ಟು ಬಿ ಫ್ರ್ಯಾಂಕ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಅಲ್ಲಿಂದ ಬಂದು ಸುಮಾರು ರಾತ್ರಿ ಮಧ್ಯರಾತ್ರಿವರೆಗೂ ನಾನು ಕೂತ್ಕೊಂಡು ಹೂವು ಹೂವಿನ ದಿಂಡುಗಳನ್ನ ರೆಡಿ ಮಾಡಿಕೊಂಡೆ. ಸೊ ದೀಪಕ್ಕೆ, ದೇವ್ರ ಮೂರ್ತಿಗಳಿಗೆ, ಜೊತೆ ಕಳಶಕ್ಕೆ, ದೇವ್ರ ಫೋಟೋಗೆ ಎಲ್ಲ ಸೇರಿ ಹಾರಗಳನ್ನೆಲ್ಲ ಚುಚ್ಚಿ ಹೊಲ್ಕೊಂಡು ರೆಡಿ ಮಾಡಿಕೊಂಡೆ. ಈ ಥರ ಹೊಲಿದಿರೋ ಹಾರಗಳೆಲ್ಲ ಹೆವಿ ರೇಟ್, ಹಬ್ಬದಲ್ಲಂತೂ ಹೆವಿ ಹೂವು ಹಣ್ಣು ರೇಟ್ ಅಂತಲೇ ಹೇಳ್ಬೋದು. ಸೊ ಒಂದು ಕೆ ಅರ್ಧ ಕೆ ಜಿ ಮಲ್ಲಿಗೆ ಹೂವಿಗೆ ಒಂದು ಸಾವಿರ ರೂಪಾಯಿ ತೊಗೊಂಡಿದ್ರು. ಸೊ ಅದನ್ನು ನಾನು ತರಿಸ್ಕೊಂಡು ಈ ಥರ ಚೆನ್ನಾಗಿ ಚುಚ್ಕೊಂಡು, ಅಂದರೆ ದೇವ್ರಿಗೆ ಮಲ್ಲಿಗೆ ಹೂವೇ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ ಅರ್ಧ ಕೆ ಜಿಯಷ್ಟು ಮಲ್ಲಿಗೆ ಹೂವು ತೊಗೊಂಡು ಸ್ವಲ್ಪ ಚೆನ್ನಾಗಿತ್ತು ಹೂವು, ಯಾವುದು ಅಷ್ಟೊಂದು ವೇಸ್ಟ್ ಆಗಲಿಲ್ಲ. ಸೊ ಎಲ್ಲನೂ ಈ ಥರ ರೋಸ್ ಹಾಕ್ಕೊಂಡು ದಿಂಡಿನ ಥರ ಮಾಡಿಕೊಂಡು ಕವರಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಹಬ್ಬದ ದಿನ ದೇವ್ರಿಗೆ ಬೆಳಗ್ಗೆನೇ ಮುಡ್ಚಿ ತುಪ್ಪದ ದೀಪ ಹಚ್ಚಿದ್ರೆ ಆಹಾ ಮನಸ್ಸಿಗೆ ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ. ಸೊ ನನಗೂ ಅದೇ ಒಂದು ಮೈಂಡ್ಸೆಟ್ ಇತ್ತು, ಯಾವಾಗ ಅಭಿಷೇಕ ಮಾಡ್ತೀನಿ, ಯಾವಾಗ ತುಪ್ಪದ ದೀಪ ಹಚ್ಚುತ್ತೀನಿ, ಇದೇ ಮೈಂಡಲ್ಲಿತ್ತು. ಸೊ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ದೆ. ಸೊ ನೋಡ್ಬೋದು, ಒಂದು ಕವರ್ ಒಳಗಡೆ ಚಿಕ್ಕ ಚಿಕ್ಕ ದೀಪಕ್ಕೆ, ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಎಲ್ಲ ಒಂದು ಡೀಟೇಲಾಗಿ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ಬೋದು.
ನನ್ನ ಚಾಮುಂಡೇಶ್ವರಿ ವಿಗ್ರಹಕ್ಕೊಂದು, ಲಕ್ಷ್ಮೀ ವಿಗ್ರಹಕ್ಕೊಂದು ಆ ಥರ ಎಲ್ಲ ಹೇಳಿ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಮಾಡಿಕೊಂಡೆ. ಮಾಡ್ಕೊಂಡು ಒಂದು ಕವರ್ಗೆ ಹಾಕಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡೆ. ಲಾಸ್ಟಲ್ಲಿ ಇಷ್ಟು ಹೂವು ಮಿಕ್ಕಿತ್ತು, ಅದರಲ್ಲೂ ಒಂದು ದಿಂಡು ಚಿಕ್ಕದಾಗಿ ದಿಂಡನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ಹೂವು ಮಾತ್ರ ವೇಸ್ಟಾಗಿತ್ತು ಅರ್ಧ ಕೆ ಜಿನಲ್ಲಿ. ಹಬ್ಬದ ಸೀಸನ್ ಅಂದರೆ ಅಷ್ಟೇ ಅಲ್ವಾ. ಸೊ ಅದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಟೈಮ್ ಬಂದು ಹನ್ನೆರಡು ಗಂಟೆ ಐದು ನಿಮಿಷ ಆಗೋಗ್ಬಿಟ್ಟಿತ್ತು. ಬ್ಯಾಕ್ ಫುಲ್ ಪೇಯ್ನ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ನನಗೆ. ಸಿ ಸೆಕ್ಷನ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ ಹೆವಿ ಬರುತ್ತೆ. ಸೊ ತುಂಬ ಹೆವಿ ಬ್ಯಾಕ್ ಪೇಯ್ನ್ ಇತ್ತು. ಆ್ಯಂಡ್ ಅದಾದಮೇಲೆ ಅದನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಣ ಅಂತ ಬಂದೆ. ಇನ್ನು ಒಂದಿನ ಬಿಟ್ಟು ನಾನು ಯೂಸ್ ಮಾಡಬೇಕಾಗಿದ್ದರಿಂದ ಆಚೆನೇ ಇಟ್ಟರೆ ಹೂವು ಕಂಪ್ಲೀಟಾಗಿ ಹಾಳಾಗತ್ತೆ ಅಂತ ಹೇಳಿ ನಾನು ಹಾರ ಪ್ರಿಪೇರ್ ಮಾಡಿದ ತಕ್ಷಣವೇ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟೆ. ಹಾಗೆಯೇ ಬೆಳಗ್ಗೆ ನಾನು ಸುಮಾರು ಒಂದು ಮಧ್ಯಾಹ್ನ ಟೈಮಲ್ಲಿ ಉಂಡೆಗಳೆಲ್ಲ ಮಾಡಿಟ್ಟಿದ್ನಲ್ಲ, ಅದನ್ನು ಆರೋದಕ್ಕೆ ಹಾಗೆ ಬಿಟ್ಟಿದ್ದೆ. ಸೊ ಅದನ್ನು ಕೂಡ ಇವಾಗ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಎಲ್ಲ ತಿಂಡಿಗಳು ಆವತ್ತಿನ ದಿನಕ್ಕೆ ಮುಗ್ದಿತ್ತು. ನೆಕ್ಸ್ಟ್ ಡೇ ಏನಿದ್ರು ಪೂಜೆ ಪ್ರಿಪ್ರೇಷನ್ಸ್ ಮಾತ್ರ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ಕೆಲಸ ಇವತ್ತೇ ಮುಗಿಸ್ಬಿಡೋಣ ಅಂತ ಎಲ್ಲ ಎತ್ತಿಟ್ಕೋತಾ ಇದ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ಲ ಥರದ ತಿಂಡಿ ಒಂದು ಎಂಟು ಒಂಬತ್ತು ಥರದ ತಿಂಡಿಗಳನ್ನ ನಾನು ಮಾಡಿದ್ದೆ ಅಂತಲೇ ಹೇಳ್ಬೋದು. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಾಗಿತ್ತು. ದೇವ್ರ ಪ್ರಸಾದ ಅಂದರೆ ಕೇಳಬೇಕಾ. ಸೊ ದೇವ್ರಿಗೆ ಅಂತ ಕಟ್ಟುನಿಟ್ಟಾಗಿ ಕ್ರಮಬದ್ಧವಾಗಿ ಮಾಡಿದ್ದೆ. ಸೊ ಎಲ್ಲನೂ ನಾನು ನೀಟಾಗಿ ಒರೆಸಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ನಾನು ಮೊದಲು ಬಾಕ್ಸಲ್ಲಿ ಇಟ್ಟಿದ್ದೆ, ಅಲ್ಲೇ ಎತ್ತಿಟ್ಕೊಂಡೆ. ಸೊ ಆಲ್ಮೋಸ್ಟ್ ನಾನು ಮಲ್ಕೊಳ್ಳೋಷ್ಟರಲ್ಲಿ ಟ್ವೆಲ್ ಥರ್ಟಿ ಆಗೋಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆ ನಾನು ಒಂದು ಸೆವೆನ್ ಸೆವೆನ್ ಥರ್ಟಿ ಹಂಗೆ ಎದ್ದೆ, ಯಾಕಂದರೆ ಸ್ವಲ್ಪ ರೆಸ್ಟ್ ಬೇಕು, ಬಾಡಿ ನೀಡ್ಸ್ ರೆಸ್ಟ್ ಅಂತ ಅನಿಸ್ತಾಯಿತ್ತು. ಸೊ ಅದಕ್ಕೆ ಒಂದು ಸೆವೆನ್ ತರ್ಟಿ ಹಂಗೆ ಎದ್ದೆ. ನಮ್ಮ ಮನೆಯವರು ಅವತ್ತಿನ ದಿನ ಇರಲಿಲ್ಲ. ನಾನು ಎದ್ದೇಳೋಷ್ಟರಲ್ಲೇ ಅವರು ಹಿಂದಿನ ದಿನವೇ ಹೇಳಿದರು ನಾನು ಇರಲ್ಲ ಅಂತ. ಸೊ ಅವ್ರು ಮೇಲ್ಕೋಟೆಗೆ ಹೋಗಬೇಕಾಗಿತ್ತು ಅಂತ. ಸೊ ನಾನೇನು ಮಾಡಿದೆ, ಎದ್ದ ತಕ್ಷಣವೇ ಟಿಫನ್ ಬ್ರೇಕ್ಫಾಸ್ಟ್ ಏನೂ ಪ್ರಿಪೇರ್ ಮಾಡಿಲ್ಲ. ಡೈರೆಕ್ಟಾಗಿ ಆಚೆ ಕಡೆ ಬುಟ್ಟಿಗೆ ಏನಿದೆ ಅದನ್ನು ಕ್ಲೀನ್ ಮಾಡಬೇಕಾಗಿತ್ತು. ಅಂದರೆ ಸ್ವಲ್ಪ ಸ್ಕ್ರಬ್ಬರಲ್ಲೆಲ್ಲ ಉಜ್ಜಿ ಕ್ಲೀನ್ ಮಾಡಬೇಕಾಗಿತ್ತು. ಅದಕ್ಕೆ ಒಂದು ದಿನ ಬೇಕು, ಒಂದು ಟೂ ಅವರ್ಸ್ ಆದರೂ ಬೇಕು ಅಂತ ಅದಕ್ಕೆ ಅಂತಲೇ ಟೈಮ್ ಬಿಟ್ಕೊಂಡಿದ್ದೆ. ಸೊ ನಾನು ಯಶು ಇಬ್ಬರು ಸೇರಿ ಕೆಲಸ ಮಾಡ್ತಾಯಿದ್ದೀವಿ. ನನ್ನ ಬ್ಯುಸಿ ಶೆಡ್ಯೂಲಲ್ಲಿ, ನನ್ನ ಟೈಮ್ ಇಲ್ಲದೆ ಇರುವಂಥ ಕೆಲಸಗಳಲ್ಲಿ the one who helps ನನಗೆ ಯಾವುದೇ ಕೆಲಸಗಳಲ್ಲಿ ಎಸ್ ನಾನು ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ ನಿಂತ್ಕೊಳ್ಳೋದು ನನ್ನ ಮಗ ಮಾತ್ರ. ಸೊ ಎವ್ರಿ ಟೈಮ್ ನಾನು ಏನೇ ಹೇಳಿದ್ರು ಪಾಪ ಭಯದಿಂದ ಮಾಡ್ತಾನೋ ಅಥವಾ ನನ್ನ ನನ್ನ ವರ್ಕ್ ಪ್ರೆಷರಲ್ಲಿ ಅವ್ನಿಗೆ ಹೊಡಿತೀನೋ ಬೈತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಬಟ್ ನಾನು ಏನು ಹೇಳಿದ್ರು ಇಲ್ಲ ಅಂತ ಹೇಳಲ್ಲ, ಎಷ್ಟೊತ್ತಾದ್ರೂ ಸರಿಯೇ ಮಾಡ್ತಾನೆ. ಸೊ ಅದೊಂದು ಜಾಸ್ತಿ ಇಷ್ಟ ಆಗೋದು ಯಶುನಲ್ಲಿ, ನಂಗೆ ಹೇಳಿದ ಮಾತು ಕೇಳ್ತಾನೆ ಅಂತ. ಸೊ ಇವತ್ತು ಬೆಳಗ್ಗೆನೂ ಅಷ್ಟೇ, ಅವ್ನ ಸ್ಕೂಲ್ ರಜಾ ಇತ್ತು, ನಾನು ಮಾಡ್ತಾಯಿದ್ದೆ ಅಂತ ಬಂದು ನಂಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ದಾನೆ ಅಷ್ಟೇ. ಇನ್ನು ಸುಬ್ಬು ಕೈಲಿ ಮಾಡಿಸ್ಕೊತಾನೆ ಒಂದೊಂದು ಸರಿ, ಬಟ್ ಸುಬ್ಬು ಇನ್ನೂ ಚಿಕ್ಕವನು, ನೆಕ್ಸ್ಟ್ ಅವನು ಮಾಡ್ತಾನೆ ಸೊ ಅಂತ ನಾನು ಹೇಳ್ತೀನಿ, ಅದೇ ಅಷ್ಟೇ.
ಯಶುಗೆ ಇವಾಗಲಿಂದನೇ ನಾನು ಸ್ವಲ್ಪ ಎಲ್ಲ ಕೆಲಸಗಳು ಮಾಡೋದು, ಈಗ ಒಂದು ಬೇಸಿಕ್ ಅಡುಗೆಗಳು ಮಾಡೋದು, ಮತ್ತು ಕ್ಲೀನಿಂಗು, ಕಸ ಗುಡ್ಸೋದು ಅದೆಲ್ಲ ಹೇಳ್ಕೊಡ್ತೀನಿ. ಯಾಕಂದರೆ ಅವನಿಗೆ ಮುಂದೆ ಹೆಲ್ಪ್ ಆಗುತ್ತೆ ಅದು ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ಅತ್ತೆ ನೋಡಿದ್ರೆ ಬೈತಾರೆ, ಇದೆಲ್ಲ ಈ ಗಂಡು ಮಕ್ಳು ಕೈಲಿ ಮಾಡಿಸ್ತಾ ಇದೆಯಾ ಅಂತ. ನನಗೇನಂದರೆ ಮೇಲ್ ಫೀಮೇಲ್ ಅನ್ನೋ ಪ್ರಿಯಾರಿಟಿ ಇರಬಾರ್ದು, ಎಲ್ಲನೂ ಎಲ್ಲರೂ ಕಲಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಅದಕ್ಕೆ ನಾನು ನನ್ನ ಮಕ್ಳಿಗೆ ಇಬ್ರಿಗೂ ಹೇಳ್ಕೊಡ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಯಶು ಇವಾಗ ಆಲ್ರೆಡಿ ಬೇಸಿಕ್ ಏನೆಲ್ಲ ಮಾಡಬೇಕಾದೆಲ್ಲ ಅವ್ನು ಮಾಡ್ತಾನೆ, ಅಡುಗೆ ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು. ಸುಬ್ಬುಗೆ ನೆಕ್ಸ್ಟ್ ನೆಕ್ಸ್ಟು ಕಲಿಸ್ತೀನಿ ಅಂತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. Thanks for watching. ನಮಸ್ಕಾರ.